ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ ಆವಿಷ್ಕಾರಕ್ಕೆ ಸ್ವಾಗತ. ದೋಸೆ ಅಂದರೆ ಗರಿ ಗರಿಯಾಗೂ ಇರಬೇಕು, ತಿನ್ನೋದಕ್ಕೂ ಸಾಫ್ಟಾಗಿ ಟೇಸ್ಟಿಯಾಗಿರಬೇಕು ಅಂದರೆ ನಾನೀಗ ಮಾಡಿ ತೋರಿಸ್ತಾ ಇರೋ ಸಾಂಪ್ರದಾಯಿಕ ಶೈಲಿಯ ಅಡೈ ದೋಸೆ ಮಾಡೋ ವಿಧಾನನ ನೋಡ್ಕೊಳ್ಳಿ. ಈ ಕಪ್ಪಲ್ಲಿ ಒಂದು ಕಪ್ಪಷ್ಟು ಅಕ್ಕಿ ಹಾಕಿದ್ದೀನಿ. ನಾನಿಲ್ಲಿ ರೇಷನ್ ಅಕ್ಕಿನೇ ತೊಗೊಂಡಿದ್ದೀನಿ. ಯಾವ ಅಕ್ಕಿ ಬೇಕಾದರೂ ತೊಗೊಳ್ಬೋದು, ಸೋನಾ ಮಸೂರಿ ಅಕ್ಕಿ ಆದರೂ ತೊಗೊಳ್ಬೋದು, ತೊಂದರೆ ಇಲ್ಲ. ಒಂದು ಕಪ್ ಅಕ್ಕಿ, ಅದೇ ಕಪ್ಪಲ್ಲಿ ಕಾಲು ಕಪ್ಪಷ್ಟು ಕಡಲೆಬೇಳೆ, ಕಾಲು ಕಪ್ಪಷ್ಟು ತೊಗರಿಬೇಳೆ, ಕಾಲು ಕಪ್ಪಷ್ಟು ಹೆಸರುಬೇಳೆನ ಸಿಪ್ಪೆ ಸಮೇತ ಇರೋ ಹೆಸರುಬೇಳೆ ತೊಗೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ. ಉದ್ದಿನಬೇಳೆ ಕಡಿಮೆ ಹಾಕಬೇಕು. ಇನ್ನು ಮೂರು ಬೇಳೆಗಳನ್ನು ಈಕ್ವಲ್ ಕ್ವಾಂಟಿಟೀಸಲ್ಲಿ ಹಾಕಿದ್ದೀನಿ. ಕಾಲು ಕಪ್ಗಿಂತ ಸ್ವಲ್ಪ ಕಡಿಮೆಯಾಗಿ ಅವಲಕ್ಕಿ ಮತ್ತು ಒಣಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಇದ್ರ ಜೊತೆಯಲ್ಲೇ ನೆನೆ ಹಾಕಿದ್ರೆ ಒಳ್ಳೆ ಬಣ್ಣ ಬರುತ್ತೆ ದೋಸೆ. ಈಗ ಎರಡು ಸಲ ತೊಳೆದ್ಬಿಟ್ಟು ಓವರ್ ನೈಟ್ ನೆನೆಯೋಕ್ಕೆ ಬಿಡ್ತೀನಿ. ಈಗ ರಾತ್ರಿ ಹತ್ತು ಮುಕ್ಕಾಲಾಗಿದೆ. ಬೆಳಗ್ಗೆವರೆಗೂ ನಾನು ನೆನೆಸ್ಬಿಟ್ಟು ಬೆಳಗ್ಗೆ ರುಬ್ಬಿಟ್ಟು ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದು ದೋಸೆನ. ಮತ್ತು ಕೆಲವು ಸಾಮಗ್ರಿಗಳನ್ನು ಹಾಕಿ ರುಬ್ಬಬೇಕಾಗತ್ತೆ. ರುಬ್ಬಬೇಕಾದ್ರೆ ತೋರಿಸ್ತೀನಿ. ಇದನ್ನು ನಾನು ಮೂರು ಸಲ ತೊಳೆದಿದ್ದೀನಿ. ಯಾಕೆಂದರೆ ಬೇಳೆಗಳಲ್ಲಿ ಒಂದು ಸ್ಮೆಲ್ ಬರುತ್ತೆ ಸರಿಯಾಗಿ ತೊಳೆದೇ ಇದ್ದರೆ, ಆ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಒಂದು ಮೂರು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆ ಹಾಕಬೇಕು. ಈಗ ಫ್ರೆಶ್ ನೀರು ಹಾಕ್ಬಿಟ್ಟು ಬೆಳಗ್ಗೆವರೆಗೂ ನೆನೆಯೋದಕ್ಕೆ ಬಿಡ್ತೀನಿ. ಟ್ರೆಡಿಷನಲ್ ಮೆಥಡಲ್ಲಿ ಅಡೈ ದೋಸೆ ಮಾಡೋದಕ್ಕೆ ರಾತ್ರಿಯೇ ನಾನು ಬೇಳೆಗಳು, ಅಕ್ಕಿ ಎಲ್ಲನೂ ಸಾಮಗ್ರಿಗಳನ್ನು ನೆನೆ ಹಾಕಿದ್ದೆ. ಇದನ್ನು ನಾನು ಬೆಳಗಿನ ತಿಂಡಿಗೆ ಮಾಡ್ತಾ ಇರೋದ್ರಿಂದ ರಾತ್ರಿಯೇ ನೆನೆ ಹಾಕಿದೆ. ಸಾಯಂಕಾಲಕ್ಕೆ ಮಾಡೋದಾದರೆ ಮಿನಿಮಮ್ ಫೋರ್ ಅವರ್ಸ್ ನೆನೆಸಲೇಬೇಕು. ಚೆನ್ನಾಗಿ ನೆಂದಿದೆ. ಈಗ ಇದನ್ನು ರುಬ್ಕೊಳ್ಳೋಣ. ಇಲ್ಲಿ ಎರಡು ಬ್ಯಾಚಲ್ಲಿ ರುಬ್ತೀನಿ. ಮೆಣಸಿನ್ಕಾಯಿನ ಕೂಡ ರಾತ್ರಿನೇ ನೆನೆಸಿಟ್ಟಿದ್ದೆ. ಇದು ಒಳ್ಳೆ ಬಣ್ಣ ಕೊಡುತ್ತೆ. ಈ ಥರ ರಾ ನೆನೆ ಹಾಕ್ಬಿಟ್ಟು ಬಳಸಿದ್ರೆ ಮೆಣಸಿನ್ಕಾಯಿನ. ಯಾವ ಮೆಣಸಿನ್ಕಾಯಿ ಆದರೂ ಹಾಕ್ಬೋದು, ಬ್ಯಾಡಗಿ, ಗುಂಟೂರು ಮೆಣಸಿನ್ಕಾಯಿ ಯಾವ್ದು ಹಾಕಿದ್ರೂ ಪರವಾಗಿಲ್ಲ. ಜೊತೆಗೆ ಕಾಳು ಮೆಣಸು ಹಾಕ್ತಾಯಿದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು. ಶುಂಠಿ ಒಂದು ಇಂಚಷ್ಟು ಶುಂಠಿ, ಜೀರಿಗೆ ಒಂದು ಸಣ್ಣ ಸ್ಪೂನಷ್ಟು, ಟೀ ಸ್ಪೂನಷ್ಟು, ಎರಡು ಟೀ ಸ್ಪೂನಷ್ಟು ಧನಿಯಾ ಕಾಳು, ಹಿಂಗು. ಬೇಳೆಗಳ್ದಾದ್ರಿಂದ ಹಿಂಗೆ ಹಾಕಿದ್ರೆ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ ಮತ್ತು ಆ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀರು ಹಾಕ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ನುಣ್ಣಗೆ ರುಬ್ಬಬೇಕು. ಹಿಟ್ಟು ರುಬ್ಬಿದಾಗಿದೆ. ಈಗ ಉಪ್ಪು ಹಾಕ್ತಾಯಿದ್ದೀನಿ.
ಈ ಹದಕ್ಕಿದೆ ಸದ್ಯಕ್ಕೆ. ಆಮೇಲೆ ನೋಡಿಕೊಂಡು ಇನ್ನೊಂಚೂರು ನೀರು ಹಾಕ್ಕೊಂಡು ದೋಸೆ ಮಾಡುವಾಗ ಹದ ರೆಡಿ ಮಾಡ್ಕೊಳ್ಬೋದು. ಈಗ ಸದ್ಯಕ್ಕೆ ರುಬ್ಬಿದ ಮೇಲೆ ಒಂದು ಅರ್ಧ ಗಂಟೆ ಮುಚ್ಚಿಟ್ಬಿಡಬೇಕು. ಈ ಥರ ಮಾಡೋದ್ರಿಂದ ದೋಸೆ ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಎಷ್ಟು ತೆಳ್ಳಗೆ ಸ್ಪ್ರೆಡ್ ಮಾಡಿದ್ರೂ ಆಗುತ್ತೆ. ಟೈಮ್ ಇಲ್ಲ ಅಂತಾದರೆ ಇಮಿಡಿಯೇಟಾಗಿ ಕೂಡ ಮಾಡ್ಬೋದು. ಈಗ ಅರ್ಧ ಗಂಟೆ ಮುಚ್ಚಿಡ್ತಾಯಿದ್ದೀನಿ. ದೋಸೆಗೆ, ಅಡೈ ದೋಸೆಗೆ ರುಬ್ಬಿಟ್ಟು ಅರ್ಧ ಗಂಟೆ ಮುಚ್ಚಿಟ್ಟಿದ್ದೆ. ಈ ಹದಕ್ಕಿದೆ ಹಿಟ್ಟು ಕರೆಕ್ಟಾಗಿದೆ. ಈಗ ದೋಸೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿ, ಇದು ಆಪ್ಷನಲ್ಲು, ಬೇಕಂದರೆ ಹಾಕ್ಕೋಬೋದು, ಇಲ್ಲ ಪ್ಲೈನಾಗೂ ದೋಸೆ ಹಾಕ್ಕೊಳ್ಬೋದು. ಈರುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಒಂಥರ ತಿನ್ನುವಾಗ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಅಟ್ರಾಕ್ಟಿವ್ ಆಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಒಂದು ಲಿಡ್ ಕವರ್ ಮಾಡಿ ಮೀಡಿಯಮ್ ಉರಿನಲ್ಲಿ ಬೇಯಿಸ್ತಾ ಇದ್ದೀನಿ. ಸ್ವಲ್ಪ ಈ ರೀತಿ ಪ್ರೆಸ್ ಮಾಡೋದ್ರಿಂದ ಈರುಳ್ಳಿ ಎಲ್ಲ ಹಿಟ್ಟಿನಲ್ಲಿ ಸೇರಿಕೊಳ್ಳುತ್ತೆ ದೋಸೆನಲ್ಲಿ. ಸಾಂಪ್ರದಾಯಿಕ ಶೈಲಿಯಲ್ಲಿ ಮಾಡಿರೋ ಅಡೈ ದೋಸೆ, ಬೇಳೆಗಳು, ಅಕ್ಕಿ, ಅವಲಕ್ಕಿ, ಪ್ರತಿಯೊಂದು ಮಸಾಲೆಗಳು ಎಲ್ಲ ಹಾಕಿ ಮಾಡಿರೋದು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಒಳ್ಳೆ ಪ್ರೋಟೀನ್ ಇದೆ ಬೇಳೆಗಳಿಂದ, ಮತ್ತು ತಿನ್ನೋದಕ್ಕೂ ಗರಿಗರಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ ಒಂದು ಸಲ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.